ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಕಂಟಿನ್ಯೂಸ್ ಆಗಿ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಮೇಡಮ್, ಕರ್ಣ Serial ಯಾವಾಗ ಬರುತ್ತೆ ಮೇಡಮ್? ನಮ್ರತಾ ಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಪ್ರೋಮೋ ಕೂಡ ಬರಲಿಲ್ಲ. ಯಾವಾಗ ಆಯಿತಾ ಕರ್ಣ ಸೀರಿಯಲ್ಲು ಬರುತ್ತೆ ಆಯಿತಾ? ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕೊಡಿ, ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡಿ ಅಂತೇಳಿ ತುಂಬ ಜನ ಫ್ಯಾನ್ಸು ಕೇಳ್ತಾ ಇದ್ದಾರೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಿಮ್ಮೆಲ್ಲರಿಗೂ ಆಯಿತಾ ಒಂದು ಗುಡ್ ನ್ಯೂಸು ಹೇಳ್ತೀನಿ. ಅದಲ್ಲದೆ ತುಂಬ ಜನ ಆಯಿತಾ ಈ ಕರ್ಣ ಸೀರಿಯಲ್ನ ಎಕ್ಸ್ಪೆಕ್ಟ್ ಮಾಡೋದ್ರಿಂದನೇ ಅವರು ತುಂಬಾ ಕ್ವಾಲಿಟಿ ಟೈಮಲ್ಲಿ ನಮಗೆ ಪ್ರಸಾರ ಮಾಡಬೇಕು ಕರ್ಣ ಸೀರಿಯಲ್ಲು ಅನ್ನೋದಕ್ಕೋಸ್ಕರವಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ಸ್ವಲ್ಪ ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಡಿಲೇ ಆಗ್ತಾಯಿದೆ. ಯಾಕೆಂದರೆ ಶ್ರುತಿ ನಾಯ್ಡು ಅಂತ ಬಂದ ತಕ್ಷಣವೇ ಅವರು ಸೀರಿಯಲ್ನ ತುಂಬಾ ಕ್ವಾಲಿಟಿಯಾಗಿ ಕೊಡಬೇಕು ಪ್ರೇಕ್ಷಕರಿಗೆ ಅನ್ನೋದನ್ನ ತುಂಬ ಯೋಚನೆ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಈಗ ತಾನೇ ಅವರು ZEE5 ಬಿಡುಗಡೆ ಮಾಡಿದಂತಹ ಅಯ್ಯನ ಮನೆ ಎಷ್ಟು ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ, ಎಷ್ಟು TRP ಕೊಡ್ತಾ ಇದೆ. ಅದಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡದ ಏಕೈಕ ಒಂದು ವೆಬ್ ಸೀರೀಸು ಆಯಿತಾ ಅಷ್ಟರ ಮಟ್ಟಿಗೆ ಯಶಸ್ಸು ಕಂಡಿದೆ ಅಂದರೆ ಅದಕ್ಕೆ ಶ್ರುತಿ ನಾಯ್ಡು ಅವರೇ ಕಾರಣ. ಹಾಗಾಗಿ ಶ್ರುತಿ ನಾಯ್ಡು ಅವರು ಖಂಡಿತವಾಗ್ಲೂ ಕರ್ಣ ಸೀರಿಯಲ್ನ ಒಂದು ಒಳ್ಳೆಯ ಒಂದು ಕ್ವಾಲಿಟಿ ಟೈಮಲ್ಲಿ ನಿಮ್ಮೆಲ್ಲರ ಮುಂದೆ ತರಬೇಕು ಅನ್ನೋದಕ್ಕೆ ಅವರು ಒಳ್ಳೆಯ ಒಂದು ಅಂದರೆ ಪ್ರಯತ್ನ ಪಡ್ತಿದ್ದಾರೆ. ಈಗ ಜೀ ಕನ್ನಡ ವಾಹಿನಿಯಲ್ಲಿ ವೆರಿ ಸೂನ್ ಮುಕ್ತಾಯವಾಗುವಂತಹ ಸೀರಿಯಲ್ ಬಂದುಬಿಟ್ಟು ಸೀತಾರಾಮ ಅಂತ ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ವೈಷ್ಣವಿ ಗೌಡ ಅವರು ಆ್ಯಕ್ಟ್ ಮಾಡ್ತಾ ಇರೋ ಅಂಥದ್ದು. ಸೀತಾರಾಮ ಸೀರಿಯಲ್ನ ಬದಲಾಗಿ ಕರ್ಣ ಸೀರಿಯಲ್ ಬರ್ತಾ ಇದೆ ಅಂತ ಅಂತ ಇದ್ದಾರೆ. ಇದಲ್ಲದೆ ನನಗನ್ಸೋ ಪ್ರಕಾರವಾಗಿ ಕರ್ಣ ಸೀರಿಯಲಲ್ಲಿ ಇರುವಂತಹ ಮೂರೂ ಜನ ಕೂಡ ಅಂದರೆ ಕಿರಣ್ ರಾಜ್ ಅವರು ಇರ್ಬೋದು, ಭವ್ಯಗೌಡ ಇರ್ಬೋದು, ನಮ್ರತಾ ಗೌಡ ಇರ್ಬೋದು, ಮೂರೂ ಜನ ಕೂಡ ಆಯಿತಾ ಎಲ್ಲರಿಗೂ ಗೊತ್ತಿರುವಂತಹ ಆ್ಯಕ್ಟರ್ಸು. ಕಿರುತೆರೆಯಲ್ಲಿ ಅವ್ರದ್ದೇ ಆದ ಒಂದು ಛಾಪ್ ಮೂಡಿಸಿದ್ದಾರೆ. ಹಾಗಾಗಿ ಕರ್ಣ ಸೀರಿಯಲ್ಲು ಯಾವುದೇ ಟೈಮಲ್ಲಿ ಬಂದರೂ ಕೂಡ ಫ್ಯಾನ್ಸು ಮತ್ತು ಪ್ರೇಕ್ಷಕರು 100% ನೋಡೇ ನೋಡ್ತಾರೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ ಜೀ ಕನ್ನಡ ವಾಹಿನಿಯಲ್ಲಿ ಯಾವುದೇ ಒಂದು ಸೀರಿಯಲ್ಲು ಬರಬೇಕು ಅಂತಂದರೆ ಅದರದ್ದೇ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಹಾಗಾಗಿ ನಮ್ಮ ಕರ್ಣ ಸೀರಿಯಲ್ಗೆ ಒಂದು ಒಳ್ಳೆ ಟೈಮ್ನ ಮಾಡಿಕೊಡ್ತಾ ಇದೆ ನಮ್ಮ ಜೀ ಕನ್ನಡ ವಾಹಿನಿ. ಖಂಡಿತವಾಗ್ಲೂ ವೆರಿ ಸೂನ್ ಥರ್ಡ್ ಪ್ರೋಮೋ ಕೂಡ ಬರ್ತಾ ಇದೆ. ಅಂದರೆ ನಮ್ರತಾ ಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಒಂದು ಪ್ರೋಮೋ ಕೂಡ ಬರ್ತಾ ಇದೆ. ಅದಲ್ಲದೆ ಅತಿ ಶೀಘ್ರದಲ್ಲಿ ಟೈಮ್ ಕೂಡ ಫಿಕ್ಸ್ ಮಾಡ್ತಾ ಇದ್ದಾರೆ. ನಿಮಗೆ ಈ ಒಂದು ಕರ್ಣ ಸೀರಿಯಲ್ಲು ನಿಮಗೆ ನೋಡೋಕ್ಕೆ ಯಾವಾಗ ಸಿಗುತ್ತೆ ಅನ್ನೋದಾದರೆ ಎಕ್ಸಾಕ್ಟ್ ಆಯಿತಾ, ಇದು ನಿಮಗೆ ನೆಕ್ಸ್ಟು ಮಂತು ಅಂದರೆ ಜೂನ್ ಮಂತಲ್ಲಿ ನಿಮಗೆ ಕರ್ಣ ಸೀರಿಯಲ್ಲು ನೋಡೋಕ್ಕೆ ಸಿಗುತ್ತೆ. ಅಂದರೆ ಜೂನ್ ಮಂತ್ ಸೆಕೆಂಡ್ ವೀಕಲ್ಲಿ ನಿಮಗೆ ಕರ್ಣ ಸೀರಿಯಲ್ಲು ನೋಡೋಕ್ಕೆ ಸಿಗುತ್ತೆ. ಅಂದರೆ ಜೂನ್ ಸೆಕೆಂಡ್ ವೀಕ್ ಅಂದರೆ 10ನೇ ತಾರೀಕಿನ ಮೇಲೆ ನಿಮಗೆ ಕರ್ಣ ಸೀರಿಯಲ್ ನಮ್ಮ ಮುಂದೆ ಬರುತ್ತೆ. ಹಾಗಾಗಿ ಇಷ್ಟು ದಿನ ಕಾದಿದ್ದೀರಾ, ಇನ್ನೊಂದು 2 ವೀಕ್ಸು ಕಾಯಲೇಬೇಕು, ಏನೂ ಮಾಡೋಂಗಿಲ್ಲ. ತುಂಬಾ ಚೆನ್ನಾಗಿ ಶೂಟಿಂಗ್ ಕೂಡ ನಡೀತಾ ಇದೆ. ಅಂದರೆ ಭವ್ಯಗೌಡ ಮತ್ತು ನಮ್ರತಾ ಗೌಡ ಅವರ ಒಂದು ಕಾಂಬಿನೇಷನ್ ಇರುವ ಶೂಟಿಂಗ್ ಕೂಡ ನಡೀತಾ ಇದೆ. ಕಿರಣ್ ರಾಜ್ ಮತ್ತು ಭವ್ಯಗೌಡ ಅವರ ಜೊತೆಲಿರುವಂತಹ ಶೂಟಿಂಗ್ ಕೂಡ ನಡೀತಾ ಇದೆ. ಭವ್ಯಗೌಡ ಅಂತೂ ಇತ್ತೀಚೆಗೆ ತುಂಬಾ ಗ್ಲೋ ಆಗಿ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದಾರೆ. ನನಗಂತೂ ತುಂಬ ಇಷ್ಟ ಆಗ್ತದೆ. ತುಂಬ ಅಂದರೆ ಅವ್ರ ಫ್ರೆಂಡ್ಸ್ ಮ್ಯಾರೇಜ್ಗಳಿಗೆ ಹೋಗ್ತಾ ಇದ್ದಾರೆ, ಅಟೆಂಡ್ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ತುಂಬಾ ಅಂದರೆ ಆ್ಯಕ್ಟಿವ್ ಆಗಿದ್ದಾರೆ ಭವ್ಯಗೌಡ. ಭವ್ಯಗೌಡ ಅವರು ಏನೇ ನೆಗೆಟಿವ್ ಆದ್ರೂ ಅವರ ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ನನಗೆ ತುಂಬಾ ಇಷ್ಟ. ಒಳ್ಳೆಯದಾಗಲಿ ಕರ್ಣ ಸೀರಿಯಲ್ಗೆ. ನಮ್ರತಾ ಗೌಡ, ಅದೇ ರೀತಿ ಭವ್ಯಗೌಡ, ಕಿರಣ್ ರಾಜ್ ಮೂರು ಜನಕ್ಕೂ ಒಳ್ಳೆಯದಾಗಲಿ. ವೆರಿ ಸೂನ್ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಬರುತ್ತೆ. ಇನ್ನು ಮುಂದಿನ ಅಪ್ಡೇಟು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Bye bye.